ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ನಾನು ಕರಂ ಕುರುಮ್ ಆಗಿರುವಂತಹ ಅವಲಕ್ಕಿನ ಅಂಗಡಿಯಲ್ಲಿ ನಾವು ಚಿಕ್ಕರಿದ್ದಾಗ ನಿಮಗೆ ನೆನಪಾಗುತ್ತೆ ಅನಿಸುತ್ತೆ ಈ ಅವಲಕ್ಕಿ ನೋಡಿದರೆ. ಚಿಕ್ಕರಿದ್ದಾಗ ಈ ಅವಲಕ್ಕಿನ 2 ರೂಪಾಯಿಗೆ ಪಾಕೆಟ್ ಇರುವಂತಹ ಅವಲಕ್ಕಿನ ಇವಾಗ ಏನಾಗಿದೆ ರೇಟು 5 ರೂಪಾಯಿ ಅವಲಕ್ಕಿ ಇದೆ. ಇಲ್ಲ ಹೊಸಪೇಟೆಯಲ್ಲಿ ಹಂಗೆ ಹೋದ್ರಪ್ಪ ಅಂತಂದರೆ 10 ರೂಪಾಯಿ ಪ್ಯಾಕೆಟ್ ಅವಲಕ್ಕಿ ಕೊಡ್ತಾರೆ. ಈ ಅವಲಕ್ಕಿನ ಸುಲಭವಾಗಿ ಮನೆಯಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೂ ಲೈಕ್ ಆ್ಯಂಡ್ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಯಾವ ಥರ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ. ಇವಾಗ ನಾನು ಒಂದು ಪ್ಲೇಟಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಈ ಅವಲಕ್ಕಿನ ನಿಮಗೆ ಅಂಗಡಿಯಲ್ಲಿ ಸಿಗುತ್ತೆ. ಇವು ಕರಿಬೇಕಾಗಿರುವಂತಹ ಅವಲಕ್ಕಿ ಅಂಗಡಿಯಲ್ಲೂ ಸಿಗುತ್ತೆ, ನೀವು ಅಲ್ಲಿಯೂ ಸಹ ತೊಗೊಂಡು ಬಂದು ಕರಿಬೋದು, ಮಾಡ್ಕೊಳ್ಬೋದು ಮನೆಯಲ್ಲಿ. ಇವಾಗ ನಾನು ಒಂದು ಪ್ಲೇಟ್ ಅವಲಕ್ಕಿನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ನಾನಿವಾಗ ಒಂದು ಬಾಂಡಲ್ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡು ಇವಾಗ ನಾನು ಅವಲಕ್ಕಿನ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಾಂಡಲ್ಗೆ ನಮ್ಗೆ ಎಷ್ಟು ಬೇಕನ್ಸುತ್ತೋ ಅವಲಕ್ಕಿ ಎಷ್ಟು ಇರ್ತಾವೋ ನೋಡಿ ನೀವು ಎಣ್ಣೆ ಹಾಕ್ಕೊಳ್ಬೇಕಾಗುತ್ತೆ. ಅದೇನಪ್ಪ ಅಂತಂದರೆ ಎಣ್ಣೆ ಕಡಿಮೆ ಇತ್ತಂದರೆ ಚೆನ್ನಾಗಿ ಅಳ್ಳೋದಿಲ್ಲ, ಎಣ್ಣೆ ಜಾಸ್ತಿ ಇತ್ತಂದರೆ ಚೆನ್ನಾಗಿ ನೀವು ಯಾವ ಥರ ಅಂದ್ಕೊಂಡಿರ್ತೀರೋ ಅವಲಕ್ಕಿ ಅಂಗಡಿಯಲ್ಲಿ ಯಾವ ಥರ ಸಿಕ್ತೋ ಅದಕ್ಕೂ ಚೆನ್ನಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ನೋಡ್ತಾ ಇದ್ರಲ್ವ, ನಾನಿವಾಗ 1/4 kg ಅಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 1/4 kg ಅಂತಿರಲ್ವ, ಪಾವು kg ಅಂತಿರಲ್ವ, ಅಷ್ಟೇ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟಷ್ಟು ಅವಲಕ್ಕಿ ತೊಗೊಂಡಿದ್ನಲ್ಲ, ಅದು ಕರೆಕ್ಟಾಗಿ 1/4 kg ಅಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಎಣ್ಣೆ ಕೆಂಪಗಾಗೋ ತನಕ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ನೀವು ಬಿಸಿ ಆಗೈತೆ ಅಂತ ನೋಡಬೇಕಂತಂದರೆ ಈ ಥರ ನಾನು ಒಂದು ಅವಲಕ್ಕಿ ಹಾಕಿದ್ದೀನಲ್ವ, ಈ ಥರ ಒಂದು ಅವಲಕ್ಕಿ ಹಾಕಿ ನೋಡಿ, ನಿಮಗೆ ಕರೆಕ್ಟಾಗಿ ಬೇಗ ಎದ್ದೇಳ್ತು ಅಂತಂದರೆ ನೋಡ್ತಾ ಇದ್ರಲ್ಲ, ಇವಾಗ ಎಣ್ಣೆ ಕಾದಿದೆ, ಈ ಥರ ಮೇಲೆ ಎದ್ದೇಳ್ತು ಅಂತಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಇಲ್ಲ ಅಂತಂದರೆ ಇನ್ನೂ ಎಣ್ಣೆ ಕಾದಿಲ್ಲ, ಸ್ವಲ್ಪ ಬಿಸಿ ಆಗಬೇಕು ಅನ್ನೋದು. ತೀರ ಬಿಸಿ ಮಾಡ್ಕೊಳ್ಬೇಡಿ. ತೀರ ಬಿಸಿ ಮಾಡ್ಕೊಂಡ್ರಪ್ಪ ಅಂತಂದರೆ ಎಣ್ಣೆ ಇದು ಅವಲಕ್ಕಿ ಎಲ್ಲ ಸೀದೋಗ್ಬಿಡ್ತವೆ. ಅದಕ್ಕೆ ಇವಾಗ ತೀರ ಬಿಸಿ ಮಾಡ್ಕೊಳ್ಬೇಡಿ. ಸ್ವಲ್ಪ ಅವಲಕ್ಕಿ ಹಾಕಿದ ತಕ್ಷಣ ಈ ಥರ ಒಂದು ಜಾಲಿ ಸೌಟ್ ತೊಗೊಂಡು ಈ ಥರ ಸ್ವಲ್ಪ ಒಂದು 5 ನಿಮಿಷ ಕಲಿಸ್ಬೇಕಾಗುತ್ತೆ. ಈ ಥರ ನೋಡ್ತಾ ಇದ್ರಲ್ವ, ನಾನು ಎಣ್ಣೆಯಲ್ಲಿ ಈ ಥರ ಕಲಿಸ್ತಾ ಇದ್ದೀನಲ್ವ, ಇದೇ ಥರನೇ ನೀವು ಸಹ ಕಲಿಸ್ಕೊಂಡು ಇವಾಗ ಜಾಲಿ ಸೌಟ್ ತೊಗೊಂಡು ಈ ಥರ ಒಂದು ಸ್ವಲ್ಪ ಸ್ವಲ್ಪ ಅವಲಕ್ಕಿನ ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ತಳಗಡೆ ಒಂದು ಅವಲಕ್ಕಿ ಹಾಕ್ತಿರಲ್ವ, ಪ್ಲೇಟ್ ಮೇಲೆ ಟಿಶ್ಯೂ ಪೇಪರ್ ಇತ್ತಂದರೆ ಟಿಶ್ಯೂ ಪೇಪರ್ ಹಾಕ್ರಿ, ಇಲ್ಲ ಅಂತಂದರೆ ಹಾಗೆ ನೀವು ಪ್ಲೇಟಿಗೆ ಇಲ್ಲ ಒಂದು ಬಾಂಡಲಿಗೆ ಆದರೂ ಹಾಕ್ಕೊಳ್ಬೋದು. ನಾನಿವಾಗ ಸ್ವಲ್ಪ ಸ್ವಲ್ಪ ಅವಲಕ್ಕಿ ಹಾಕಿ ನಾನು ಚೆನ್ನಾಗಿ ಕರ್ಕೊಳ್ಬೇಕು. ಏನಪ್ಪ ಅಂತಂದರೆ ಸ್ವಲ್ಪ ಎಣ್ಣೆ ಹಾಕಿದ್ರಪ್ಪ ಅಂತಂದರೆ ಒಂದು ಸೈಡ್ ಕರ್ದಿರ್ತವೆ, ಇನ್ನೊಂದು ಸೈಡ್ ಕರ್ದಿರಲ್ಲ, ಅವು ಕಟ್ಟಿ ಕಟ್ಟಿ ಅಂತ ಇರ್ತವೆ, ಇಲ್ಲ ಹೊಟ್ಟೆ ಕೆಡ್ತಾ ಇರುತ್ತೆ. ಆ ಥರ ಅವಲಕ್ಕಿ ತಿಂದರೆ ಈ ಥರ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಅವು ಚೆನ್ನಾಗಿ ಅರಳಿ ಬಿಡ್ತವೆ. ನೀವು ಅಂಗಡಿಯಲ್ಲಿ ತಂದು ತಿನ್ನೋಕ್ಕಿಂತ ಅದಕ್ಕೂ ಚೆನ್ನಾಗಿ ಮನೆಯಲ್ಲಿ ಈ ಥರ ಮಾಡಿಕೊಂಡು ತಿನ್ಬೋದು. ಇನ್ನೂ ನಮ್ಮ ಕಣ್ಣೆದುರೇ ನಾವು ಮಾಡಿ ತಿಂತೀವಿ ಅನ್ನೋದನ್ನು ಸಹ ಖುಷಿ. ಅಂಗಡಿಯಲ್ಲಿ ತಿಂದರೆ ಅವ್ರು ಯಾವ ಥರ ಮಾಡಿರ್ತಾರೋ ಏನೋ, ಹೌದಲ್ವಾ? ಅದಕ್ಕೆ ನೀವು ಮನೆಯಲ್ಲಿ ಈ ಥರ ತುಂಬ ಸಿಂಪಲ್ಲಾಗಿ ಅವಲಕ್ಕಿನ ಬೇಗ ಹಾಗೂ ಲಂಚ್ ಬಾಕ್ಸ್ಗೂ ಕಟ್ಬೋದು, ಬೇಗನೂ ಸಹ ಮಾಡ್ಕೊಳ್ಬೋದು. ಒಂದು ಡಬ್ಬೆಯಲ್ಲಿ ನೀವು ಮಾಡಿ ಸ್ಟೋರ್ ಮಾಡಿ ಇಟ್ಟರು ಅಂತಂದರೆ ಮಕ್ಕಳು ಯಾವಾಗಾದರೂ ಕೇಳ್ತಿರುವಾಗ ಅವ್ರಿಗೂ ಸಹ ಮಾಡಿ ಬೇಗನೆ ಕೊಡೋಕೆ ಈ ಥರ ಅವಲಕ್ಕಿನ ಸ್ಟೋರ್ ಮಾಡಿ ಇಟ್ಕೊಂಡ್ರಪ್ಪ ಅಂದರೆ ಮಕ್ಕಳು ಕೇಳಿದ ತಕ್ಷಣ ನೀವು ಕೊಡೋಕೆ ಬರುತ್ತೆ. ಇವಾಗ ನೋಡ್ತಾ ಇದ್ರಲ್ವ, ನಾನು ಇವಾಗ ಅವಲಕ್ಕಿನ ಒಂದು ಪುಟ್ಟಿ ಅವಲಕ್ಕಿನ ಕರೆದಿಟ್ಕೊಂಡಿದ್ದೀನಿ. ಒಂದು ಪ್ಲೇಟ್ ಅವಲಕ್ಕಿ ತೊಗೊಂಡ್ರೆ ಎಷ್ಟು ಎಷ್ಟು ಯಾವ ಥರ ಎಷ್ಟಕ್ಕೊಂದು ಆಗ್ತವೆ ನೋಡ್ತಾ ಇದ್ರಲ್ವ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಒಂದು ಪ್ಲೇಟೇ ಅವಲಕ್ಕಿ ತೊಗೊಂಡ್ರೆ ಸಾಕು, ಎಷ್ಟೆಲ್ಲ ಆಗ್ತವೆ ಅನ್ನೋದನ್ನು ಇವಾಗ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಇವಾಗ ನಾನು ಅರ್ಧ ಕಪ್ಪಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ನೀವು ಶೇಂಗಾ ಬೀಜನ ಜಾಸ್ತಿ ತಿನ್ನೋರಿತ್ತಂದರೆ ಶೇಂಗಾ ಜಾಸ್ತಿ ಹಾಕ್ಕೊಳ್ಳಿ, ಶೇಂಗಾ ಜಾಸ್ತಿ ತಿನ್ನಲ್ಲ ಅಂತನ್ನೋರಿತ್ತಂದರೆ ಶೇಂಗಾ ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪನೇ ಸ್ವಲ್ಪ. ಒಂದೊಂದು ನಾನಿವಾಗ ಅರ್ಧ ಬಟ್ಲದಷ್ಟು ಶೇಂಗಾ ತೊಗೊಂಡಿದ್ನಲ್ವ, ನೀವು ಸಹ ಅಷ್ಟೇ ಅರ್ಧ ಬಟ್ಲದಷ್ಟು ಶೇಂಗಾ ತೊಗೊಳ್ಳಿ. ಇವಾಗ ನೋಡಿ, ಶೇಂಗಾ ಎಲ್ಲ ಕೆಂಪಗಾಗಿ ಕರ್ದಿದ್ದಾವೆ, ಕೆಂಪಗಾಗಿದ್ದಾವೆ. ಇವಾಗ ನಾನು ಅರ್ಧ ಕಪ್ಪಷ್ಟು ಕಡಲೆ ತೊಗೊಂಡಿದ್ದೀನಿ. ಕಡಲೆನೂ ಅಷ್ಟೇ, ನೀವು ಜಾಸ್ತಿ ತಿಂತೀರಂದರೆ ಜಾಸ್ತಿನೇ ತೊಗೊಳ್ಳಿ, ಇಲ್ಲ ನೀವು ಕಡಿಮೆ ತಿಂತೀರಂದರೆ ಕಡಿಮೆ ತೊಗೊಳ್ಳಿ. ಇವಾಗ ನಾನು ಕಡಲೆನ ನೀಟಾಗಿ ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಅಷ್ಟೇ ಕಡಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಹಂಗಾದ್ರೆ ತಿನ್ನೋಕೆ ಟೇಸ್ಟ್ ಅನಿಸುತ್ತೆ. ಇವಾಗ ಕೆಂಪಗಾಗಿದೆ ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿ ಕೆಂಪಗಾಗಿದೆ ಅಂದರೆ ಈ ಥರ ಕಡಲೆನೇ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ಕಡಲೆ ಫ್ರೈ ಮಾಡಿದ್ದಾಯಿತು. ಇವಾಗ ನಾನು ಕರಿಬೇವು ಹಾಗೂ ಒಣಮೆಣಸಿನ್ಕಾಯಿ ಹಾಗೂ ಬೆಳ್ಳುಳ್ಳಿನ ಹಾಕಿ ಇವನು ಸಹ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ನೋಡ್ತಾ ಇದ್ರಲ್ಲ, ಕರಿಬೇವು ಹಾಕುವಾಗ ಸ್ವಲ್ಪ ದೂರ ನಿಂತ್ಕೊಳ್ಬೇಕಾಗುತ್ತೆ. ಹಾಕಿದ ತಕ್ಷಣ ದೂರ ಸರಿದ್ಬಿಡಿ, ಇಲ್ಲ ಅಂತಂದರೆ ಮಖಕ್ಕೆಲ್ಲ ಸಿಡಿದ್ಬಿಡುತ್ತೆ. ಓಕೆ, ಇವಾಗ ನಾನು ಎಣ್ಣೆಯಲ್ಲಿ ಕರೆದಿದ್ದಾಯಿತು. ಕರಿಬೇವನ್ನು ಸಹ ಅಷ್ಟೇ, ಕರಿಬೇವೆಲ್ಲ ಕರೆದಿದ್ಮೇಲೆ ನಾನು ಇವೆಲ್ಲ ಕರೆದಿರುವಂತಹ ಐಟಮ್ ಎಲ್ಲದನ್ನು ಸಹ ಅವಲಕ್ಕಿ ಮೇಲೆ ಹಾಕ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತೀನಿ ಯಾವ ಥರ ಹಾಕ್ಕೊಂಡಿದ್ದೀನಿ ಅನ್ನೋದನ್ನು. ನೋಡ್ತಾ ಇದ್ರಲ್ಲ, ನಾನು ಇವಾಗ ಕರೆದಿರುವಂಥ ಶೇಂಗಾ, ಕಡಲೆ ಹಾಗೂ ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಎಲ್ಲದನ್ನು ಸಹ ಹಾಕಿದ್ದೀನಿ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರ ಪುಡಿ, 2 ಟೇಬಲ್ ಸ್ಪೂನಷ್ಟು ಖಾರ ಪುಡಿ ಹಾಗೂ 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕನ್ಸುತ್ತೋ ನೋಡಿ ಹಾಕ್ಕೊಳ್ಬೋದು. ಏನು ಮೇನ್ ಪಾಯಿಂಟ್ ಟಿಪ್ಸ್ ಅಪ್ ಅಂತಂದರೆ, ಇದು ಎಣ್ಣೆ ಇಡೋದಿಲ್ಲ ಅವಲಕ್ಕಿ, ಎಣ್ಣೆ ಇಲ್ಲಾರ್ದೇ ಆರಾಮಾಗಿ ತಿನ್ಬೋದು. ಕೆಮ್ಮಾಗುತ್ತೆ, ಅದು ಆಗುತ್ತೆ, ಇದು ಏನು ಭಯನೇ ಬೇಕಾಗಿಲ್ಲ, ಆರಾಮಾಗಿ ತಿನ್ಬೋದು. ನಾವು ಸಣ್ಣವರಿದ್ದಾಗ ಇವು ಪಾಕೆಟ್ ಅವಲಕ್ಕಿನ 2 ರೂಪಾಯಿ ಕೊಡ್ತೀವಿ. ಇವಾಗ ಎಷ್ಟು ರೂಪಾಯಿ ಆಗಿದ್ದಾವೆ? 10 ರೂಪಾಯಿ ಪಾಕೆಟ್ ಅವಲಕ್ಕಿ ಆಗಿದ್ದಾವೆ. ಬಸ್ ಸ್ಟ್ಯಾಂಡಲ್ಲಿ ತಗೊಂಡು ತಿಂತೀವಲ್ವ, ಅದು ಅವಲಕ್ಕಿನ ಮನೆಯಲ್ಲಿ ಸುಲಭವಾಗಿ ಮಾಡಿಕೊಂಡು ತಿನ್ಬೋದು. ಹಾಗೂ ಮಕ್ಕಳು ಸಹ ಅಳ್ತಾ ಇದ್ದಾರೆ ಮಕ್ಕಳು ಅಂತಂದರೆ ಅವಲಕ್ಕಿ ಕೊಟ್ಟು ಸಹ ಸುಮ್ಮನೆ ಇರಿಸ್ಬೋದು. ಓಕೆ, ಇವಾಗ ಅವಲಕ್ಕಿ ರೆಡಿ ಆಯಿತು. ನಾನು ತಳಗ ಮೇಲೆ ತಳಗ ಮೇಲೆ ಕಲಸಿದ್ದಾಯಿತು. ಈ ಅವಲಕ್ಕಿನ ನಾನು ಇವಾಗ ಪ್ಲೇಟಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಈಸಿಯಾಗಿ ಮನೆಯಲ್ಲಿ ಸುಲಭವಾಗಿ ಅವಲಕ್ಕಿನ ಕರುಮ್ ಕುರುಮ್ ಆಗಿರುವಂತಹ ಅವಲಕ್ಕಿನ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳುತ್ತಾ ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Okay friends, bye bye.